ಸ್ನೇಹಿತರೆ, ಈಗಾಗಲೇ ಪಿತೃಪಕ್ಷ ಪ್ರಾರಂಭವಾಗಿದೆ. ಇದು ನಮ್ಮನ್ನು ಬಿಟ್ಟು ಅಗಲಿದ ನಮ್ಮ ಕುಟುಂಬದ ಸದಸ್ಯರಿಗೆ ನಾವು ತೀರಿಸಬೇಕಾದ ಪಿತೃಋಣ. ಈ ಪಿತೃಋಣ ಯಾಕೆ ತೀರಿಸಬೇಕು ಅಂತೀರಾ? ನಾವು ಭೂಮಿಗೆ ಬಂದ ಕ್ಷಣದಿಂದ ನಮ್ಮ ಉಸಿರು ನಿಲ್ಲುವವರೆಗೂ ಎಷ್ಟೋ ಒಳ್ಳೆಯ ಕೆಲಸಗಳು, ಕೆಟ್ಟ ಕೆಲಸಗಳು ಮಾಡಿರಬಹುದು. ಹಾಗೆಯೇ ಸಿರಿ ಸಂಪತ್ತನ್ನು ಸಹ ಗಳಿಸಿರಬಹುದು. ಆದರೆ ಅದು ಯಾವುದನ್ನೂ ಸಹ ನಾವು ಸ್ವರ್ಗಕ್ಕೆ ಆಗಲಿ ನರಕಕ್ಕೆ ಆಗಲಿ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ. ನಾವು ಸತ್ತಾಗ ನಮಗೆ ಮುಕ್ತಿ ಬೇಕೆಂದರೆ ನಾವು ನಮ್ಮ ಹಿರಿಯರಿಗೆ ವರ್ಷಕ್ಕೊಮ್ಮೆ ತರ್ಪಣವನ್ನು ಬಿಟ್ಟು ಮುಕ್ತಿ ಕೊಟ್ಟರೆ ನಮಗೂ ಸ್ವರ್ಗದಲ್ಲಿ ಮುಕ್ತಿ ಸಿಗುತ್ತದೆ. ಹಾಗೆಯೇ ಮನೆಯಲ್ಲಿ ಒಳ್ಳೆಯ ಶುಭ ಕಾರ್ಯಗಳು ನಡೆಯಬೇಕೆಂದರೆ ಪಿತೃಗಳ ಆಶೀರ್ವಾದ ಇರಲೇಬೇಕು. ಹಾಗಾಗಿ ಈ ಪಿತೃಪಕ್ಷವನ್ನು ನಮ್ಮ ಸನಾತನ ಧರ್ಮದಲ್ಲಿ ಹುಟ್ಟಿದ ಎಲ್ಲರೂ ಮಾಡಲೇಬೇಕಾದ ಕಾರ್ಯವಾಗಿದೆ. ಈ ಪಿತೃಪಕ್ಷ ಯಾಕೆ ಮಾಡಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ, ಒಂದು ಕಥೆಯ ಮುಖಾಂತರ ಹೇಳ್ತೀನಿ ಕೇಳಿ. ಗರುಡ ಪುರಾಣದ ಪ್ರಕಾರ ಮಹಾಭಾರತದ ರಣರಂಗದ ಯುದ್ಧದಲ್ಲಿ ದಾನಶೂರ ಎನಿಸಿಕೊಂಡ ಕರ್ಣನು ವೀರಮರಣ ಹೊಂದ್ತಾನೆ. ಮರಣದ ನಂತರ ಕರ್ಣ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾನೆ. ಆದರೆ ಸ್ವರ್ಗದಲ್ಲಿ ಕರ್ಣನಿಗೆ ಆಹಾರದ ಬದಲಿಗಾಗಿ ಒಡವೆ ವೈಡೂರ್ಯಗಳಿಂದಲೇ ಅವನಿಗೆ ಸತ್ಕಾರ ಮಾಡಲಾಗುತ್ತೆ. ಅದಕ್ಕಾಗಿ ಬೇಸರಗೊಂಡ ಕರ್ಣ ಇಂದ್ರನ ಬಳಿ ಕೇಳ್ತಾನೆ, ನನ್ನ ಹಸಿವಿಗೆ ಚಿನ್ನ ಬೇಡ, ಆಹಾರ ಬೇಕು ಎಂದು. ಆಗ ಇಂದ್ರ ಹೇಳ್ತಾನೆ, ನೀನು ನಿನ್ನ ಕೊನೆಯ ಕ್ಷಣದವರೆಗೂ ದಾನ ಧರ್ಮ ಮಾಡಿರುವುದು ಒಳ್ಳೆಯ ವಿಷಯವೇ, ಆದರೆ ನೀನು ನಿಮ್ಮ ಪೂರ್ವಿಕರಿಗೆ ಶ್ರಾದ್ದ ಕಾರ್ಯವೇ ಮಾಡಿಲ್ಲ ಅಂತ. ಆಗ ಕರ್ಣ, ನಾನು ಕುಂತಿಪುತ್ರ ಆದರೂ ಸಹ ಸೂತಪುತ್ರನಾಗಿಯೇ ಬೆಳೆದೆ, ನನಗೆ ನನ್ನ ಹಿರಿಯರ ಪರಿಚಯವೇ ಇಲ್ಲ ಎಂದು ಚಿಂತೆ ಮಾಡ್ತಾನೆ. ಆಗ ಇಂದ್ರನು ಕರ್ಣನಿಗೆ 15 ದಿನ ಕಾಲಾವಧಿ ನೀಡಿ ಭೂಮಿಗೆ ಕಳಿಸಿ ಹಿರಿಯರಿಗೆ ತರ್ಪಣವನ್ನು ಬಿಟ್ಟು ಬರಲು ಕಳಿಸಿಕೊಡ್ತಾನೆ. ಆ 15 ದಿನಗಳ ಕಾಲ ಕರ್ಣನು ತಮ್ಮ ಪೂರ್ವಜರಿಗೆ ತರ್ಪಣ ಬಿಟ್ಟು ತನ್ನ ದೋಷ ನಿವಾರಣೆ ಮಾಡಿಕೊಳ್ತಾನೆ. ನಂತರ ಸ್ವರ್ಗದಲ್ಲಿ ಕರ್ಣನಿಗೆ ಅಭೂತವಾದ ಸ್ವಾಗತದೊಂದಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ದೊರಕುತ್ತದೆ. ಕರ್ಣ ಬಂದು ಹೋದಂತಹ ಆ 15 ದಿನವೇ ಈಗ ನಾವು ಮಾಡಬೇಕಾದಂತಹ ಪಿತೃಪಕ್ಷದ ದಿನಗಳಾಗಿವೆ.